ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀವಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಇವತ್ತು ವಿಶೇಷ ನೋಡ್ಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯವರು ಗೋಧಿ ಹಿಟ್ಟು ನಾದಾಕತ್ತಾರೆ. ಚಪಾತಿ ಮಾಡಾಕನ್ರಿ,
ಹೋಳಿಗೆ ಮಾಡ.
ಹೋಳ್ಗೆ ಮಾಡಾಕ್ರಿ, ಹೋಳ್ಗೆ ಮಾಡಾಕ ಹೋಳ್ಗೆ ಹಿಟ್ಟು ನಾದಾಕತ್ತಾರ ನೋಡ್ರಿ. ಏನ್ರಿ ಕೆಳಗೆ ಇಟ್ಬಿಟ್ರಿ ನೀವು ಅದನ್ನ? ನಾದ್ ನಾದಿ
ಹೌದ್ರಿ.
ಈ ಥರನ ಗೋಧಿ ಹಿಟ್ಟು ನಾದದು. ಮೀನ ಹಿಡಕ್ಕೆ ಹೋಕ್ಕಾರೇನ್ರಿ, ಮೀನು ಹಿಡ್ಯಾಕ ಟೈಮ್ ಪಾಸ್ಗೆ ಹೋಕ್ಕಾರ ಕೆರೆಗೆ ರೀ, ಅದಕ್ಕೆ ನಾದಾಕತ್ತಾರೆ ಅವ್ರು.
ಟೈಮ್ ಪಾಸ್ ಅಲ್ರಿ.
ಹಾಂ,
ಏನು ಮಾಡತ್ತಿ ಮಮ್ಮಿ?
ಹ್ಞೂ ಇದು ಮಾಡ್ತೀನಿ ಪೂರಿ ಮತ್ತು ಅದಕ್ಕೆ ಕಡ್ಡಿ ಕಾಳು ಪಲ್ಯ ಮಾಡ್ತೀನಿ ಮಸ್ತಾಗಿ.
ಹ್ಞೂ.
ನಾವು ಇವು ಎಲ್ಲಿಟ್ಟಿವಿ ನೆಲಕ್ಕ ಎಲ್ಲ ಉದಿಲ್ಲ ಇದನ್ನ. ಇಲ್ಲಿ ನೋಡ್ರಿ, ಈಗ ನಾ ಕಡ್ಲೆ ಕುದಿಯಾಕಿಟ್ಟೀನಿ ರೀ, ನೀರು ಹಾಕಿ. ಮತ್ತು ಅದು ನಾವು ಇದು ಸ್ವಲ್ಪ ಒಂದ್ರೊಳಗೆ ಚಹಾ ಪುಡಿ, ಏಲಕ್ಕಾಯಿ, ಲವಂಗ, ಕಾಳು ಮೆಣಸು, ಚಕ್ರ ಮಗ್ಗಿರಿ, ಸ್ವಲ್ಪ ಚಹಾ ಪುಡಿ ಅದೆಲ್ಲ ಹಾಕಿ ಇದನ್ನ ಇಟ್ಟೀನಿ ರೀ. ಇದ್ರೊಳಗೆ ಹಾಕೀನಿ ರೀ ಅದನ್ನು. ಮತ್ತು ಇಲ್ಲಿ ಅದಕ್ಕೆ ಗ್ರೇವಿ ಮಾಡ್ಕೊಳಕ್ಕೆ ಇದು ರೀ ಟೊಮೆಟೊನ, ಆಮೇಲೆ ಕಡೆ ಉಳ್ಳಾಗಡ್ಡಿ ರೀ. ಇದು ಸ್ವಲ್ಪ ಮಿಕ್ಸಿ ಹಾಕ್ಬೇಕು ರೀ. ಕೊತ್ತಂಬರಿ ಸ್ವಲ್ಪ ಹೆಚ್ಚಿಟ್ಕೊಂಡೀನಿ. ಈಗ ಚಪಾತಿ ಹಿಟ್ಟನ್ನು ಹಾಕ್ತೀನಿ ರೀ. ಅಂದ್ರೆ ಚಪಾತಿ ಆದರೂ ತಿನ್ಬೋದು, ಪೂರಿ ಆದರೂ ತಿನ್ಬೋದು. ನಾ ಇದ್ರ ಜೋಡಿ ಪೂರಿ ಮಾಡಾಕತ್ತೀನಿ ರೀ. ಇಲ್ಲಿ ನೋಡಿರಿ, ಇವಾಗ ಹಿಟ್ಟು ನಾ ಇದೆ ನಾನು.
ಪೂರಿ ಮಾಡತ್ರ ಮಮ್ಮಿ?
ಹ್ಞೂ, ಮಾಡಕ ಸಾಕು ಕೊಡಮ್ಮ, ಮಾಡಾಕತ್ತಿದ್ದು ನೋಡಮ್ಮ ಪೂರಿನ. ನೀವು ಮತ್ತೆ ಚಪಾತಿ ಮಾಡ್ಕೊಂತೀರ ನೋಡ್ರಿ ಅಂತಂದೆ ನಾನು.
ಮಳಿ ಬರತೈತಿ.
ಹೌದಾ, ಮಳೆ ಬಿಡವಲ್ತು. ಎರಡು ಮೂರು ದಿನ ಆತಿ ಮಳೆ ಹತ್ತಿದ್ದ ಇಲ್ಲಿ.
ಹ್ಞೂ.
ನಾವು ಅಂತ ಮಳೆ ಒಳಗನ ಹೋಗಿ ಬಂದ್ವಿ ಟೂರ್ಗೆ.
ಹ್ಞೂ. ಮಳಿ ಇದ್ದಿದ್ದಿಲ್ಲ ಅವಾಗ.
ಹಾಂ, ಹೋಗಿ ಬಂದ್ವಿ, ಮಸ್ತ್ ಆತ. ಈಗ ನೋಡ್ರಿ ಮಳೆ ಹತ್ಕೊಂಡ್ ಹಲೆ ಅನ್ನಕತ್ತ.
ಏನು ಮಾಡತ್ತಿ ಹರ್ಷ ನೀನು? ಚಪಾತಿ. ಈ ರೀತಿ
ದಾದಿ ಮ್ಯಾಗಿ ನೋಡ್ಬೇಕು ಮಸ್ತ.
ನಾಷ್ಟ ರೆಡಿ.
ತಂದೂರಿ ರೊಟ್ಟಿನ
ಏನು ಮಮ್ಮಿ ಇದು?
ನನ್ನ ಇದು.
ಇದು ಚಟ್ನಿ, ಅದು ಸಾರು.
ಹಾಂ, ಇದು ಪಲ್ಯ, ಅದು ಸಾರು, ಇದು ತಂದೂರಿ ರೊಟ್ಟಿ.
ಹಾಂ, ಚಲೋ ತಗೋ.
ಹ್ಞೂ ಮತ್ತೆ ಇಲ್ಲ ಇನ್ನು.
ತಿಂತಂದೆ ನೀರು ತಂದ್ಕೊಡ್ಲಿ.
ಹ್ಞೂ ಮಳಿ ನೋಡಮ್ಮ, ಮೀನಾ ತೊಗೊಂಬರ್ತೀನಿ ಅಂತೀರಿ.
ಮಳಿ ನೋಡು. ಹ್ಞೂ, ನಾವ ತೊಗೊಂಬರ್ಬೇಕ ನೋಡು.
ಅದಕ್ಕೆ ಬೇಡ ಅಂತ ಹೇಳಿದ್ರಿ ಅಮ್ಮಗೆ ಇವತ್ತು. ಇನ್ನೊಂದು ಎರಡು ದಿನ ಸುಮ್ಮನೆ ಕುತ್ಕೊಂಬಿಡಮ್ಮ ಅಂತಂದ್ರಿ. ನೋಡ್ರಿ ಪೂರ ಡಬ್ ಹಾಕೈತ್ರಿ, ಸುಮ್ಮನೆ ಕುಂದ್ರಂಗ ಆಗವಲ್ತ್ರಿ.
ಕುಂದ್ರಾಗ ಆಗೋಲ್ದು, ಕುಂದ್ರಾಗ ಆಗೋಲ್ದು.
ಚಲೋ ಆತ್ ಬಿಡ್ರಿ.
ಏನ್ ಮಾಡ್ಲಿ?
ಆಸಿಫ್ ಗೋಡ ತೊಗೊಂಡಲ್ಲಿ ಕೆಲ್ಸಕ್ಕೆ ಹೋದ್ನನ್ರಿ?
ಕೆಲ್ಸಕ್ಕೆ ಹೋದ. ಅಯ್ಯೋ, ಅದ್ ಲಘು ದುಡಿದು ಲಘು ಫೋನ್ ತಗೋಬೇಕು ಬೇವ.
ಫೋನ್ ತೊಗೋಬೇಕು.
ಫೋನ್ ತಗೋಬೇಕವ ಈಗ. ಲಘುನ ದುಡಿದ್ ಲಘುನ ಫೋನ್ ತಗೋಬೇಕು.
ಹೌದು ಹೌದ್ರಿ, ಫೋನ್ ತೊಗೋಬೇಕ್ರಿ. ಅವ್ನು ಬೇಡ ಅಂತ ಹೇಳಿದ್ರೆ ಕೇಳಂಗಿಲ್ಲಮ್ಮ ಅವ್ನು. ಏನು ಮಾಡನ್ರಿ ನಾವರ, ಏನು ಯಾಕೆ ಮಾಡ್ಕೊಳಕ್ ಅವ್ರ ಕಡೆ ಹೇಳಿದ್ದೆ ಕೇಳ್ಬೇಕ್ರೆ, ಕೇಳಂಗಿಲ್ಲ ರೀ ಅವ್ ಮಕ್ಳು. ನೋಡ್ರಿ ಮಳಿ. ಅಯ್ಯೋ ಅಯ್ಯೋ, ನಮ್ಮ ಮಾರಿಪ್ಪ ನೋಡ್ರಿ ತೋರ್ಸಿ ಹಾಕತ್ತದ್ರಿ. ಸಾಕು ಬಾ, ನೆಗಡಿ ಆಕೈತಿ ನೋಡು. ನೆಗಡಿ ಒಳ ನೆಗಡಿ ಆಯ್ತು ಅಂತ ಹೇಳಿ ಅವಾಗ ಹೇಳ್ತೀನಿ ನಿನಗೆ. ನೀರು ದಬ್ಬಾರ್ವ ಅವನ ಅಂತ ಹೇಳಿದ್ರ ಇಷ್ಟು ಮಾಡಾಕತ್ತಾಳ್ರಿ ಇಲ್ಲಿ ಮೇಲೆ ಬಂದು. ಹೊಡಿಲೆ ಮತ್ ನಾ ತೋಸ್ಕೊಂತೀನಿ, ಹೊಡ್ಯಾಕ ಹೋದ್ರ ಆಕಿಗೆ ನಾ ತೋಸ್ಕೊಂತೀನಿ.
ನೀರು ತಗೋತೀನಿ.
ಏನ್ ದಬ್ತೀಯ? ನಾವು ಇಲ್ಲಿ ಮ್ಯಾಲ ಸೋರಾಕೈತೇನ ಅಂತಂದು ಬಂದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಪಾಟಿ ಚೀಲ ಹಾಕಿ ಪಾಟ್ ಹಾಕ್ಯಾಡ್ರಿ ಇಲ್ಲಿ ಎಷ್ಟು ಚಂದಾಗಿ ಎಲ್ಲ ಒಳಗ ಬಂದವ ನೀರು. ಏನು ಚುಚ್ಕೊಂಡಿ ನೋಡ, ಇಲ್ಲಿ ಸೊರಕೈತೆ ಅರ್ಶಿಯ. ನಮ್ಮ ಅರ್ಶಿ ನಾಷ್ಟ ಮಾಡಕತ್ತ, ಇಲ್ಲಿ ಸೊರಕತ್ತಿಲ್ಲ. ಇಲ್ಲಿ ನಮ್ಮ ಮಾರಿಪ್ಪ ಒಂದಿಟ್ಟು ಸಿಮೆಂಟ್ ಹಚ್ಚಿಲ್ರಿ ಅವತ್ತು, ಅದು ಸೊರದ ಬಂದಾಗ್ಬಿಡ್ತ್ರಿ ಇಲ್ಲಿ.
ಹೇಗೆ ಅಂದೆ?
ಇಲ್ಲಿ ನೋಡ್ರಿ ಅರ್ಶಿಯ ಹೊಚ್ಚಿಗಳು ಪಚ್ಚಿಗಳು ಕೂಡ ಹಾಕ್ಯಾಡ್ರಿ ಇಲ್ಲಿ. ಅರ್ಶಿಯ ಬಂದ್ಲಲ್ಲ ಈ ಸಲ,
ಮಳಿದೊಳಗೆ ಆಟ ಆಡೋದು ಮಜಾ.
ಚಲೋ ಆಡಾಕತ್ರಿ ಬಿಡುವ. ಆಕಿ ನಾಷ್ಟ ಮಾಡಕತ್ತದ ನೋಡು, ಹೊಡಿ ಹೋಗಾಕಿಗೆ ಅಂದ ತಾನ ಬಂದ್ ನಿಂತ್ಕಂದ್ಲ ಈಗ. ಮಜಾ ಅನ್ಸುತ್ತಲ್ಲ
ಗಾಡಿ ತಕೊಂಡ್ಬಿಟ್ಟಿದೆ.
ನೋಡ್ರಿ. ನಾವು ತಾಜ್ನಗರಕ್ಕೆ ಹೋಗಕತ್ತೀರಿ. ಹಾ ಬಂದ್ ಮಾಡಿದೀವಮ್ಮ. ಅಮ್ಮ ತಾಜ್ನಗರಕ್ಕೆ ಹೋಗಿ ಬರ್ರಿ ಅನ್ನಕತ್ತಾರ. ಹ್ಞೂ ಅಂತ ಹೊಂಟಿವಿ. ಮಳಿ ಬರಾಕತೈತ್ರಿ ಇನ್ನು ಜಿಡ್ ಜಿಡ್ಡಿ. ಬರ್ರಿಮ್ಮ, ಇವ್ರು ಚಪ್ಪಲಿ ಹಾಕಿ ಅದಕ್ಕೆ ಜಗಳ ಮಾಡಕತ್ತೀರಿ ನೀವಿಬ್ರು. ಇಲ್ಲಿ ನಮ್ಮ ಅಪಾರ್ಮನಿ ಬಂದ್ರಿ. ಈಗ ಸಾರಿ ಹಾಲ್ ಮಾಡನ್ರಿ. ಈಗ ಸಾರಿ ಕಲೆಕ್ಷನ್ ಅಂತಾರೋ ಸೆಲೆಕ್ಷನ್ ಅಂತಾರೋ ಗೊತ್ತಿಲ್ಲ ನನಗೆ. ನಮ್ಮ ಅಪ್ಪ ಅಂತೂ ಫುಲ್ ಹಾಡ್ಕೊಂಡ್ ಕುತ್ಕೊಂಬಿಟ್ಟಾರ್ರಿ. ಅವ್ರ ಕಡೆ ನೋಡ್ರಿ ಎಷ್ಟು ಚೆನ್ನಾಗಿರೋ ಸೀರೆ ಅದಾವ ಅಂತ ಹೇಳಂದ್ರಿ.
ಹಾಂ, ಏಯ್ ಮಸ್ತ್ ಅದಾವ್ರಿ ನೋಡ್ರಿ, ಎಲ್ಲ ಮಡ್ಚಿದ್ ನೋಡ್ರಿ.
ಏನ್ ಚಲೋ ಅದ ಬಿಡ್ರಿ, ಒಂದು ಚಲೋನೇ ಇಲ್ಲ.
ಈಗ ಅವ್ರ ಒಂದಿಷ್ಟು ಮಡ್ಚಿಟ್ಟಿದ್ರಿ, ನಾನು ಇಲ್ಲಿ ಇಟ್ಟು ಮಡಿಚಿಟ್ಟು ನೋಡಪ್ಪ, ಇವನೊಂದಿಷ್ಟು ಇಟ್ಟಿದ್ರು, ಅಷ್ಟು ಸೀರೆ ಮಡಿಚಿಟ್ಟಾರ ಈಗ.
ಹಾಂ, ಕೇಳ್ತೇವೆ.
ಇವೆಲ್ಲ ನೋಡ್ರಿ, ಇವೆಲ್ಲ ಮೊದಲೆಲ್ಲ ತೊಗೊಂಡಿದ್ರು ಇವು.
ಮೊದ್ಲೇಕೆ ನಾವು ಇಂಥ ಭಾಳ ಇದ್ವಲ್ರಿ.
ಹಾಂ, ಇಂಥವು ಭಾಳ ಇದ್ವಪ್ಪ ಅವಾಗ.
ಹಾಂ, ತೊಗೊಂಡ್ ತೊಗೊಂಡ್ ಇಟ್ಕೊಂಡ್ವಿ.
ಚಂದ ಅದಾವಪ್ಪ ಸೀರೆ. ಉಟ್ಕಂದ್ರೆ ಇದು ಮಿನ್ಸ್ತೈತ್ರಿ ಸೀರೆ ಇದ್ರೊಳಗೆ ಬಿಸ್ಲೊಳಗೆ ರೀ.
ಹೌದ್ರಿ, ಶೈನಿಂಗ್ ಐತ್ರಿ ಇದು.
ಹಾಂ, ಶೈನಿಂಗ್ ಐತ್ರಿ ಅದು ಸೀರೆ. ಇದು ಒಂದು ರಂಜಾನ್ ಹಬ್ಬ ತೊಗೊಂಡಿದ್ರಿ ಸೀರೆದಿಲ್ರಿ ಇದು.
ಹ್ಞೂ,
ಈ ಸೀರೆ ನೋಡ್ರಿ ಹೆಂಗೈತಿ ಇದು.
ಅದು ಯಾವಾಗ ಒಂದು ವರ್ಷ ತಗೊ ತೊಗೊಂಡಿದ್ವಿ.
ಹಾಂ, ಅವಾಗೆಲ್ಲ ಇಂಥ ದಡಿ ಇದ್ದು, ನಂದು ಹಸಿರ್ದ್ರಿ ಹೌದಿಲ್ರಿ?
ಹಾಂ, ನಿಮ್ದು ಹಸ್ರದ್ದು. ಹೌದ್ರಿ.
ಈ ದಡಿ ನೋಡಿದ್ರೆ ಗೊತ್ತಾಕೈತೆ ನೋಡ್ರ, ಆ ಆ ವರ್ಷ ಬಂದಿದ್ದು ಇವು ಸೀರೆ ಅಂತಂದು.
ಹಾಂ, ನಂದು ಹಳದಿ. ಹ್ಞೂ ರೀ.
ಸೇಮ್ ನಂದು ದಡಿ ಹಸಿರು ಐತಿ ನಂದು ಒಳಗೆಲ್ಲ ಹಿಂಗೆ, ನಿಮ್ದು ಹಳದಿ ಐತ್ರಿ ಇದು.
ಹಾಂ, ಹಳದಿ.
ಹ್ಞೂ, ಇದು ಒಂದು ಸೀರೆ, ಇದು ಎರಡು ಥರ ಕಲರ್ ಸೀರೆ. ಇದು ಭಾರಿ ಚಂದ ಐತ್ರಿ ಈ ಸೀರೆ.
ಹ್ಞೂ,
ಇದು ಒಂದು ಅರ್ಧ ಗೋಲ್ಡನ್ ಐತಿ, ಅರ್ಧ ಪಿಂಕ್ ಐತ್ರಿ ಇದು.
ಹೌದ್ರಿ.
ಇದು ನಾವೆಲ್ಲರೂ ಕೂಡಿ ನಮ್ಮ ಸಹನಾಗ ಮಾಡಿದ್ವಿ ರೀ ಸಸಿಗ್ರಿ ಇದನ್ನ.
ಹ್ಞೂ,
ಈ ಸೀರೆ ಹಾಂ ಸಸಿ ಸೀರೆ ಅದು ಅಷ್ಟ್ರ ಕೂಡಿ.
ಸೊಸೆ ಸೀರೆ
ನಮ್ಮ ಅಪ್ಪ ಎಲ್ಲ ಮಕ್ಳಿಗೂ ಮಾಡಿದ್ರು, ನಮ್ಮ ಮಕ್ಳಿಗೆ, ಹೆಣ್ಮಕ್ಳಿಗೆ ಎಲ್ಲರಿಗೆ, ಎಲ್ಲ ಒಂದೊಂದು ಮಕ್ಕಳಿಗೆ. ಇದು ನಮ್ಮ ಸೋಫಿಯಾನ್ ಮದುವೆ ಒಳಗಿನ ಸೀರೆ ಇದ್ದಿರ್ಬೇಕು ಇದು.
ಅಲ್ರಿ, ನಸ್ರಿಂದ ಇದ್ರೊಳಗೆ.
ಇದು ಓಪ್ನಿಂಗ್ನಾಗಿಂದ. ಹಾಂ ಹಾಂ, ಓಪ್ನಿಂಗ್ನಾಗಿಂದ ಅನ್ರಿ ಇದು ನಿಮ್ದು.
ಹಾಂ, ಓಪನಿಂಗ್. ಹಾಂ,
ಹ್ಞೂ, ಹೌದು ರೀ. ಶೈನಿಂಗ್ ಐತೆ ನೋಡಪ್ಪ ಇದು ಸೀರೆ, ಎಷ್ಟು ಚಂದ ಐತ್ರಿ ಇದು.
ಶೈನಿಂಗ್ ಐತಿ. ಹಾಂ,
ಇದು ಮಡಿಕಿದ್ದೈತಿ, ಇದು ಜಂಪರ್ ಹಾಕಿಬಿಟ್ರಿ ಇದ್ರೊಳಗೆ.
ಹ್ಞೂ,
ನಮ್ಮ ಸಹನ ಜಂಪರ್ ಮಸ್ತ್ ಹೊಲಿತಾಳ್ರಿಪ್ಪ.
ಚಂದ ಹೊಲ್ದ ಅದ.
ಹ್ಞೂ, ಎಷ್ಟು ಚಂದ ಹೊಲ್ದಾಳ್ರಿ ಇದನ್ನ.
ಹಾಂ,
ಇದನ್ನ ನೋಡೇ ನಾವು ಫಸ್ಟ್ ಇವ್ರು ಹಿಡಿಸ್ಕೊಂತಾರೆ, ಆಮ್ಯಾಕ ನಮಗೆ ಗೊತ್ತ್ರಿ ಡಿಸೈನ್ ಎಲ್ಲ.
ಏನ್ರಿ ನಿಮಗೂ ಇಡ್ತಲ್ಲ.
ಹ್ಞೂ ನೋಡ್ರಿ, ಕೊಳ್ಳ ನೋಡ್ರಿ ಎಷ್ಟು ಚಂದ ಇಟ್ಟಾಳ್ರಿ ಈಕಿ. ಅದೇ ರೀ ನೋಡ್ರಿ, ಅವ್ರ ಅವ್ಗೆ ಅಷ್ಟ ತೊಗೊಂಬರ್ತಾಯನ್ರಿ ಹಿಂಗೆ ಹಚ್ಚಾಕ್ರಿ ಇಂಥವು.
ಹೋಗ್ರಿ.
ನಮ್ಗೆ ಒಂದು ಜಂಪರಿಗೆ ಹಚ್ಚಿ ನೋಡ್ರಿ ಇಂಥದ್ದು ಲೇಸ್.
ಕರ್ಗ ಹಾಕವು ಮುತ್ತ ಹಚ್ಚ ಹಚ್ಚಬಾರ್ದವನ್ನ.
ಹೌದ್ರಿ,
ಹಾಂ, ನಾ ಸುಮ್ಮನೆ ಶೋಕ ಅಂತ ಹಚ್ಕೊಂಡೆ, ಕಪ್ಪ ಹಾಕವಲ್ಲ, ಅವ್ ತೆಗೆದು ಒಗಿತೇನೆ.
ಎಷ್ಟು ಚಂದ ಆಗೈತೆ ನೋಡ್ರಿ ಅದು. ಮೊದಲೆಲ್ಲ ಹಿಂಗಿದ್ರು ನೋಡ್ರಿಪ್ಪ ಡಿಸೈನ, ನಮ್ಮ ಬ್ಲೌಸಿನ ಡಿಸೈನ್ ನೋಡ್ರಿ ಮೊದ್ಲೇನು. ಇವು ಮಕ್ಕೊಂಡೆ ಅಂದ್ರೆ ನಡ್ಬೇಕ್ರಿ ಇವು.
ಅವ ಜಂಪರ್ ಒಳಗೇನೆ ಬರ್ತದ.
ಇಂತಿಂತ ಮಣಿ ತಗೊಂಡು ಮು ಸರದ ಮುತ್ತು ತಗೊಂಡು ಹಾಕ್ತಿದ್ವಿ. ಹೌದ್ರಿ, ನಮ್ಮ ಮೊದ್ಲಿನ ಡಿಸೈನ್ ರೀ ಇವು. ಹ್ಞೂ, ಮಸ್ತಾಗಿ ಸ್ಯಾಂಡ್ಗೆ ಹಾಕತ್ರಿ.
ಬೇಕಾ ಮಾಮ?
ಕೊಡ್ರಿ, ಎಲ್ಲ ಐತೆ ನಾನು ಮಾಡ್ತೀನಿ ರೀ.
ಅಲ್ಲ ಐತ್ರಿಪ್ಪ, ನಾವು ತತ್ತಿ ಖರೀದಿ ಮಾಡೇವಲ್ರಿ.
ತತ್ತಿ ತತ್ತಿ ಕಾರಿಜ ಅದು ಮಾಡ್ಯಾರ ಮಾವ್ರ, ತತ್ತಿ ಕಾರಿಜ ಅದು ಮಾಡ್ಯಾರ ತಗೋರಿ. ಮೀನದ ಪಲ್ಯ ಅಂತ
वो मच्छी बनाना सनो कैसा है कि क्या है कि वो
ಭಾಳ ದಿನ ಆಗೈತಂದ್ರಿ ತಗೊಂಬಂದ ಅದನ್ನ.
देखा के जाओ सनो क्या है कि वो
ಇರ್ಲಿ ತಗೊಂತಾರ್ರಿ.
हाँ सनो।
ಇಲ್ಲಿ ನೋಡ್ರಿ ಇವಾಗ ಇದು ಮೀನಿನ ಪಲ್ಯ ಮಾಡಕತ್ತೀರಿ ನಾನು. ನಮ್ಮ ಅಪ್ಪರೆಲ್ಲ ತೊಗೊಂಡು ಇಡಾಕತ್ತಾರ ಹೊರಗೆ. ಅಮ್ಮ ಮೀನಿನ ಪಲ್ಯ ಕೇಳಿದ್ರಲ್ರಿ, ನಮ್ಮ ಅಪ್ಪನ ಉಣ್ತೀನಿ ಅಂದ್ರೆ ಮೀನಿನ ಪಲ್ಯ ಮತ್ತು ಹಂಗಾಗಿ ಅವ್ರಿಗೆ ಅವ್ರಿಗೆ ಕೂಡ ಇಬ್ರಿಗೂ ಮಾಡ್ತೀನಿ ರೀ ಇದನ್ನು. ಇದು ನೋಡ್ರಿ ಒಣ ಬಾಂಗ್ಲದ ಪಲ್ಯ ರೀ ಇದು. ಸ್ವಲ್ಪ ನೀರು ಹೋದ್ವು ಅಂದ್ರೆ ಆಮೇಲೆ ಕಡೆ ಬಂದ್ ಮಾಡ್ಬೇಕ್ರಿ, ಮುಚ್ಚಿ ಬಿಡನ್ರಿ ಇದು.
ಏನ್ರಿ?
ಟಿವಿ ರೀ.
ಸೆಲೆಕ್ಟ್ ಫಸ್ಟ್.
ಇಲ್ಲಿ ತತ್ತಿ ಕರಿಜ, ಸಬ್ಬಸ್ಗಿ ಪಲ್ಯ, ಬೇಳೆ ಸಾರು. ಮಸ್ತ್ ಐತಿ ನಮ್ಮ ಅಪ್ಪನ ಮನ್ಯಾಗ ಊಟ ಇವತ್ತು.
ಚಲೋ ಐತಂದ್ರೆ ಒಂದ್ ಫೋನ್ ಹಚ್ಚಿಲ್ಲ ಏನಿಲ್ಲ, ಏನ್ರ ಬಿರಿಯಾನಿ ಮಾಡ್ತಿದ್ವಿ ನಾವು.
ಹಾಂ, ನಮ್ಮ ಮನ್ಯಾಗ ಮಾಡಿ ಬಂದೀವ್ರಿ ನಾವು. ಬಿರಿಯಾನಿ ಗಿರಿಯಾನಿ ಮಾಡ್ತಿದ್ರೆ ಮಾಡಂತ ತಗೋರಿ ರಾತ್ರಿಗೆ ರೀ, ನಮ್ದು ನಾಳೆ ಬರತ್ರಿ.
ಹಾ ಮತ್ತೆ ಹೌದ್ರಾ?
ಹಾಂ.
तुम्हें आवाज करते हैं।
ಹ್ಞೂ, ಬರ್ರಿ, ಹಂಗೆ ಮಾಡ್ರಿ. ಮತ್ತು ಸಿರಾನ ಅಂದ್ರಿ ಅವ್ರು, ಇವು ಸಿರಾಕಾಯಿ ಸಿರಾಕಾಯಿ ಅಂತಂದ್ರಿ.
ಎಟ್ಟೇನ್ರಿ ನೀವು ಹಂಗಂದ್ರ?
ಅದಕ್ಕೆ ಹುಚ್ಚರ್ ಫ್ಯಾಮ್ಲಿ ರೀ ಇದು ಅಂದೆ ನಾನು. ನಾನು ಹೆಡ್ ಅಂತ್ರಿ ಅದಕ್ಕೆ. ಅಮ್ಮ ಏನೋ ಬ್ಯಾಗ್ ಮಗ್ಗಲ್ದಾಗ ಇಟ್ಕೊಂಡ್ ಬಿಟ್ರಲ್ರಿ ಮತ್ತೆ. ಅಡ್ಕೆಲಿ ಹಾಕ್ಯಾಳದು, ಅರ್ಬಿ ಒಳಗೆ ಇಳಾಕಳದ್ರಿ ಅವ್ರು. ಏ ಒಂದು ಯಾರ್ದಾರ ಇದನ್ನಾರ ಹಾಕ್ಬೇಕಾಯ್ತು ಬಿಡ್ರಿ, ಕ್ಯಾಸಿಟ್ ರೀ ಮದ್ವಿದು. ಹಾಂ, ಮದ್ವೆ ಕ್ಯಾಸೆಟ್ ಹಾಕ್ಬೇಕಿಲ್ರಿ. ಇಲ್ಲ,
हाय देख।
ಮುನ್ನಾ ಫೋನ್ ಹಚ್ಚಿದ್ ನೋಡಿ, ಕೇಳಿ ಕೇಳ್ಬೇಕಾಗಿತ್ತು ರೀ. ಪೆಂಡ್ರಿ ಟನ್ ಅಂತಂದು ಪೆಂಡ್ರ ಅನ್ರಿ ಅದು. ಅಪ್ಪ ಹೋಗ್ಬರ್ತೀವಿ ನೋಡ್ರಿ ನಾವು.
ग्रैंड नेट करने के लिए भी हमारे लिए तो वैसा
ಹ್ಞೂ, ಬರ್ರಿ ಅರ್ಷಿಯ.
ನೆಟ್ಕನಪ್ಪ ನೆಟ್ಗೆ ಕಾಲು ಸಪ್ಪಡೆ ಗಿಪ್ಪಡೆ ಕೇಳ್ತು.
ಹರಿದೋಕ ಬಿಡ್ರಿ ಅವು ಡ್ರೆಸ್ಗಳು. ಏನು ಮಾಡ್ತೀರಿ, ಇವತ್ತು ಚಂದ ಅದಾವ. ನಾವು ಸಣ್ಣ ಡ್ರೆಸ್ ತಗೊಂಡ್ ಹೊಂಟಿವ್ರಿ, ಹೊಡಕತ್ತೀವಿ ಈಗ, ನಿಂದ್ರಂಗಿಲ್ಲ ಈಗ.
ಟೈಮ್ ಆತ್, ಸಾಯಂಕಾಲ ಆತ್.
ಸಾಯಂಕಾಲ ಆತಲ್ರಿ ಹೋಗೋದಪ್ಪ. ಆರಾಮದ್ರಿ ಪಾತಿಮಪ್ಪ ನೀವು?
ಆರಾಮದಾರ ನೀವು?
ಆರಾಮದೀವಿ ನೋಡ್ರಿ.
ಬರ್ರಿ ಮತ್ತೆ.
ಹಾಂ ಹ್ಞೂ, ಬಡ ಬಡ ಅನ್ನತೈತ್ರಿಪ್ಪ, ಗದ್ಲನ ಇಲ್ಲ ನೋಡ್ರಿ.
ಅಕ್ಕಾರೊಂದಿಲ್ಲ, ಬಣ ಬಣ ಆಗೈತಿ. ಮಕ್ಕಳು ಇಲ್ಲ, ಮೊಮ್ಮಕ್ಕಳು ಇಲ್ಲ, ಯಾರು ಇಲ್ಲ, ಸಬ್ಗಾಯಿ ಆಗೈತಿ.
ಇಲ್ಲ, ನಮ್ಮ ಅಪ್ಪನ ಮನೆ ಗದ್ಲ ಗದ್ಲ ಇಲ್ಲಿ.
ಹಾ, ಈರಮ್ಮನ ಗದ್ಲ,
ಗದ್ಲ ಗದ್ಲ
ಹೀರಮ್ಮಂದ. ಹಾಂ, ಗದ್ಲ ಭಾಳ,
ಈರಮ್ಮನ ಗದ್ಲ ಭಾಳ ಐತಿ.
ಹಿರಮ್ಮ, ಸುನೇನಾ, ಅನು, ಶಿಮ್ಮು, ಅಲಿಶಾನ್ ಭಾಳ ಗದ್ಲ.
ಅಟ್ರದ್ದು ಇಲ್ಲ ಹಂಗಾಗೈತ್ರಿ.
ಗದ್ಲ ಭಾಳ ಅವ್ರದ್ದು. ಹ್ಞೂ, ನಿಕಲ್ ಚೋಟ
अभी जल्द जल्द बना बिरयानी।
ಕ್ಯಾವ
ಬಿರಿಯಾನಿ ಮಾಡ್ತಾಂತ್ರಿ ಈಗ ಆಕಿ. ಈಗ ಅಲ್ಲಿ ಬಂದು ಸಾಕಾಗಿಲ್ಲನ ಡ್ರೆಸ್ ನೋಡ್ರಿ. ಇವು ನಮ್ಮ ಸಹನಾ ತೊಗೊಂಡಿದ್ರಿ ಇವನ್ನ.
ಹಾ
ಇವನ್ ಸಹನಾ ತೊಗೊಂಡ್ಲಲ್ಮ, ನೀವು ಇವ್ರಿಗೆ ಇಂಥವು ತಗೋ ಅಂತ ಹೇಳಿದ್ರಮ್ಮ.
ಹ್ಮ್ ಹ್ಮ್
ಇವ್ರು ಒಲ್ಲೆ ಅಂತಂದು ಅವ್ರು ತೊಗೊಂಡ್ರಲ್ಲ ಅಂತ ತೊಗೊಂಡ್ರಿ ಅವ್ರು.
ಲೆಗಿನ್ಸ್ ತಗೋಬೇಕಿದ್ರು
ಅಂತ ತಗೊಂಡ್ರು.
ಹಾಂ, ತಗೋ ಅಂತ.
ಗೋಲ್ಡನ್ ತಗೊಂತ ನಾಳೆ.
ಹಾಂ, ಐತಲ್ಲ ಗೋಲ್ಡನ್ ಮೊದ್ಲ ತೊಗೊಂಬೈತಿ.
ನಂದೈತ್ ಮಾತ್ರ ಕೆಳಗಿನ ಚಾಕ್ಲೇಟ್.
ಹಾಂ, ಇಲ್ಲ ಐತ್ರಿ.
ನಂದು ಹಳದಿ ಚೀಲ ಎಲ್ಲಿ ಇಟ್ಟಗ?
ಅದು ತೋರ್ಸಾರಿಪ್ಪ, ಅದು ಚೆನ್ನಾಗೈತಿ ಕಲರ್, ಅದು ಮಸ್ತ್ ಐತಿ. ನಾಳೆ ಆಕಿ ಕೊಡಿಸ್ಬೇಕು ನೋಡ್ರಿ, ಎಂಥದ್ದು ಕೊಡಿಸ್ತೀರಿ? ಇಬ್ರು ಕುಡ್ಸಿ ಕೊಡಿಸ್ರಿ, ಇಬ್ರು ಒಂದು ತೊಗೊಂಬಂದ್ರಿ.
ಹ್ಮ್
ಹ್ಞೂ, ನಾಲ್ಕುನೂರು ರೂಪಾಯಿ ಕೊಂದಿದ್ವನಮ್ಮ ಇವು.
ಹ್ಮ್ ಹ್ಮ್ ಹ್ಮ್
ಇವು ನಾಲ್ಕುನೂರು ರೂಪಾಯಿ ಕೊಂದಿದ್ವನ್ರಿ. ಆರಿ ಪರ್ ತೊಗೊಂಡ್ರಲ್ಲ, ಅವು ಚಂದ ಅದಮ್ಮ ಅವು.
ಅವು ಚಂದ ಅದಾವು,
ಹಾಂ, ಅವು ಲಾಂಗಾಗಿ ಮಸ್ತ್ ಅದಮ್ಮ ಅವು, ಉದ್ದಗ.
ಮಸ್ತ್ ಅದಾವು.
ಇವು ಹಿಂಗದ.
ಇರ್ತಾವ ನಿಮಗೆ ಬರ್ತಾವ ಇಲ್ಲ ನೋಡ್ರಿ ಮತ್ತೆ ಅರಿಪ ಬರ್ತಾವದಿಲ್ಲ.
ಬರ್ತಾವ ಬರ್ತಾವ ಆಕಿಗೆ.
ಹ್ಞೂ ಹ್ಞೂ ಹ್ಞೂ
ಆಕಿಗೆ ಬರ್ತಾವ, ಆಕಿಗೆ ಯಾಕ ವಲ್ಲ ಅನ್ಸ್ತಾನ.
ಹಾಂ ಒಲ್ಲೆ ಅಂದ ಬಿಡ್ರಿ ಆಕಿ.
ತರ ತನಕ ಒಂದು ತಂದಿಂದಾಗ ಒಂದು.
ಹೌದು ಬಿಡ್ರಿ.
ನಮ್ಮ ನಮ್ಕಿತ್ರ ಏನೋ ಕೆಳಗ ಆಕೈತಿ, ಡೌನ್ ಆದಂಗ ಆಕೈತಿ.
ಹ್ಞೂ ಕೆಳಗೆ ಹಾಕೋ ಆಕಿಗೆ. ಹೌದು. ಇದು ನೋಡ್ರಿಪ್ಪ ನೀರು ಬಿಟ್ಟಾರ, ಈಗ ನಾವು ನೀರು ತುಂಬಾಕತ್ತೀವಿ ರೀ. ಅರ್ಶಿಯ ಬಾಂಡೆ ತೊಗೊಂಡು ಹೋಗ್ಯಾಳ್ರಿ. ಆರಿಪ್ಪ ದೇವ್ರ ದೀಪ ಹಚ್ಚಕತ್ತಾಳ ಏನ್ರಿ.
Is when it comes to defending territory.
ಅವಲಕ್ಕಿ ಪಾರ್ಟಿ ರೀ ಈಗ ಸಾಯಂಕಾಲದ ಸ್ನ್ಯಾಕ್ಸ್. ಅವು ಹೆಂಗೆ ಕಲಿ ಹಾಕೋ ಹಂಗೆ ರುಚಿ ಹಾಕೋರಿ ಅವು.
This time, though,
ಹೆಂಗ ಯಾಸ್ಮಿನ ಚಲೋ ಆಗ್ಯಾವ?
the enemy is on the doorstep.
ಹ್ಞೂ ಅಮ್ಮ ಏನು ಮಾಡಿ ನೋಡಕತ್ತಿದ್ರೆ ಅಮ್ಮ?
ಹಾ, ಅಮ್ಮ ಇದ್ರಿರ್ತೈತಿ ಮನ್ಯಾಗ
ಹೌದಾ, ಕರ್ಕೊಂಬರಕ್ಕಿಲ್ಲ ಅವ್ರಿಗಿನ
ಮಳ್ಯಾಗ.
ಮಳ್ಯಾಗ? ಹ್ಞೂ ನೀ ತುಸ್ಕೊಂಡು ನಡಿತೈತಿ.
Through their surveillance, this trio thinks they can take on the pack.
ಈ ಕಡೆ ಬರ್ರಿ ಅಪ್ಪ,
ಬ್ಯಾಡ ಸ್ವಲ್ಪ ಎಲ್ಲ ಕುಂತೀನಿ.
ಬರ್ರಿ ಈ ಕಡೆ. ಈ ಕಡೆ ಅಮ್ಮಮ್ಮ ಮಗಲ್ ತಿಂದನ ಸ್ವಲ್ಪ ಜಾಸ್ತಿ ಹೋಗ್ಕೊಬರ್ರಿ, ಕರ್ಯಾಕತ್ತಾರ ಅಮ್ಮ.
There are high stakes for the home team. They have young pups.
ಮಳಿ ಏನು ಬಿಡವಲ್ತ್ರಿ ಇದು, ತೋರ್ಸ್ಕೊಂಡ್ರಿ ನೀವು?
ಇಲ್ರಿಪ್ಪ.
ಕಡಿಮೆ ಆದಾಗ ಬಂದ್ರಿ ನೀವು?
If the invaders get the chance,
ಚಲೋ ಆಯ್ತು ಬಿಡ್ರಿ.
mummy, ಆಸಿಫೇನ ಫುಲ್ ಖುಷಿ ಆಗದಾನಲ್ಲ.
ಹ್ಞೂ ಯಾಕ ರಿಸಲ್ಟ್
ಮತ್ತು ರಿಸಲ್ಟ್ ಬಂತಲ್ಲ, ಒಂದು ಪಾಸ್ ಆಗ್ಯಾನಂತ,
ಏನು ಕರ್ಮ
ಒಂದು ಪಾಸ್ ಆಗ್ಯಾನಂತಲ್ಲ.
ಅದ ಒಂದು ಪಾಸ್ ಆಗ್ಯಾನ ಮತ್ತು ಕರ್ಮ ಅಂದೆ ನಾನು.
ಒಂದು ಪಾಸ್ ಆಗಿದ್ದ ಕರ್ಮೇನ.
ಹ್ಞೂ ಕರ್ಮ ಏನು ಮಾಡ್ಬೇಕು, ಅದನ್ನ ಶಾಲೆ ಹತ್ತಂಗಿಲ್ಲ ಬಿಡಮ್ಮ.
ಹೌದು.
ನಾವು ಎಲ್ಲ ಹೊಡೆದ ಬಡೆ ಅದು ಮುಗೀತು, ಅರಿವಿ ತೆಗೆದು ಕಿತ್ತು ಒಗ್ದದ್ದು ಮುಗೀತು, ಎಲ್ಲ ಮುಗೀತು. ಹೋಗ್ಲಿ ಆ ಕಡೆ ಏನ್ರ ಅಂದ್ರೆ ಏನ್ರ ಮಾಡಿ ಹಚ್ಕೊಂಡ್ ಕುಂದ್ರೈತೆ ಹುಡುಗದ.
ಹ್ಞೂ, ಒಂದರ ಪಾಸ್ ಆಗ್ಯಾನಲ್ಲ, ಇನ್ನೊಂದು ಎರಡು ಮೂರು ಸಲ ಬರೋದಂದ್ರೆ ಎಲ್ಲ ಪಾಸ್ ಮಾಡ್ಕೊತ.
ಹ್ಞೂ ಕಟ್ಟಿ ಬರ್ತೀನಿ ಮತ್ತೆ ಕಟ್ಟಿ ಬರ್ತೀನಿ <laughs> ಇನ್ನೊಂದು ಎರಡು ಮೂರು ಸಲ ಬರ್ತಂದ್ರೆ ಏನು ಮಾಡ್ತಾನೇನೋ ಇವ. ವರ್ಷ ಅಂಗಡಿ ಇರ್ತದೆ ಅವ್ನು, ಹಂಗೆ ಕಟ್ಟದ ಕಟ್ಟದನ ಅದು.
ಏನೈತೆ ನನಗೂ ಗೊತ್ತಿಲ್ಲ.
ಹ್ಞೂ ಅವ್ನು ಹಂಗೆ ಕಟ್ಟಿ ಒಂದೊಂದು ಪಾಸ್ ಮಾಡ್ಕೊಂಡ್ರೆ ಆರು ಸಲ ಕಟ್ಬೇಕು ನೋಡವ, ಇನ್ನೂ ಐದು ಸಲ ಕಟ್ಬೇಕನ್ನ. ಹೌದಿಲ್ಲ, ಓದ್ಕೇಬೇಕಮ್ಮ ಅದನ್ನ. ಹೌದಿಲ್ಲ, ಓದ್ಕೆ ನೀವು ಸಲ ಒಂದು ಮೂರು ನಾಲ್ಕರ ಪಾಸ್ ಆಗ್ತಾನಂತ ಅನ್ಕೊಂಡಿದ್ದೆ ನಾನು.
ಹೌದು.
ಅವನು ಹ್ಞೂ ಅವನಂತ ಶಾನೆ ಇದು ಇಲ್ತವ ಅವನು. ಒಳ್ಳೆ ಕಡೆ ಅವ್ನು ಏನು ಮಾಡ್ತೀವ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.